ಯಾರೂ ಆತಂಕಕ್ಕೆ ಒಳಗಾಕಬೇಕಾದಂಥ ಅವಶ್ಯಕತೆ ಇಲ್ಲ ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ಅಭಿಮಾನಿಗಳಿಗೆ ಮನವಿ ಮಾಡತಕ್ಕಂಥದ್ದು ನಿಮ್ಮಗಳ ಒಂದು ಶುಭ ಹಾರೈಕೆ ನನಗಿರೋವರಿಗೆ ಭಗವಂತನ ಆಶೀರ್ವಾದ ನಮ್ಮ ತಂದೆ ತಾಯಿಯರ ಆಶೀರ್ವಾದ ಇರೋವರೆಗೆ ನನಗೆ ಯಾವುದೇ ರೀತಿಯಲ್ಲಿ ಅಪಾಯ ಒದಗಿ ಬರೋದಿಲ್ಲ ಈಗಾಗಲೇ ನಾನು ಮೂರು ಬಾರಿ ನನ್ನ ವಾಲ್ವ್ ರೀಪ್ಲೇಸ್ಮೆಂಟ್ನ ಏನಿದೆ ವಾಲ್ವ್ ರೀಪ್ಲೇಸ್ಮೆಂಟಿಗೆ ನಾನು ಒಂದು ಟ್ಯಾಬ್ಲೆಟ್ಸ್ ಏನು ತಗೋತೀನಿ ಬ್ಲಡ್ ತಿನ್ನರ್ದು ಟ್ಯಾಬ್ಲೆಟಿಗೆ ಸಮಯ ಎಕೋಸ್ಪಿನ್ ಅಂತಕ್ಕಂಥದ್ದು ಆ ಒಂದು ಬ್ಲಡ್ ತಿನ್ನರ್ನ ತೆಗೆದುಕೊಳ್ತಕ್ಕಂಥದ್ದು ಎಲ್ಲೂ ಬ್ಲಡ್ ಬ್ಲಡ್ ಕ್ಲಾಟ್ ಆಗಬಾರ್ದು ಅಂತ ಹೇಳಿ ಇದು ಒಂದೊಂದು ಬಾರಿ ಟೆನ್ಷನ್ಗಳು ಬಂದಾಗ ಮತ್ತು ರೆಸ್ಟ್ಲೆಸ್ ಆಗಿ ವರ್ಕ್ ಮಾಡಿದಾಗ ಒಂದೊಂದು ಬಾರಿ ಈ ರೀತಿ ಮೂಗಿನಿಂದ ಬ್ಲಡ್ ಸೋರಿಕೆ ಆಗ್ತಕ್ಕಂಥದ್ದು ಏನಿದೆ ಅದು ಒಂದು ಸಹಜವಾದಂಥ ಪ್ರಕ್ರಿಯೆಗಳೇ ಇದೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ ಚೆನ್ನಾಗಿದ್ದೇನೆ ಯಾರಿಗೂ ಆತಂಕ ಬೇಡ ಸ್ವಲ್ಪ ಡಾಕ್ಟ್ರ್ಗಳದು ಒಂದು ಸಲಹೆ ನಿಮ್ಮ ಒಂದು ಒತ್ತಡಗಳೇನಿದೆ ಕೆಲಸ ಮಾಡ್ತಕ್ಕಂಥದ್ದಲ್ಲಿ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತಕ್ಕಂಥ ಹೇಳ್ತಾರೆ ಅದನ್ನು ನನಗೆ ಸಿಕ್ಕಿರ್ತಕ್ಕಂಥ ಸಮಯ ಏನಿದೆ ಒಂದೊಂದು ಕ್ಷಣವೂ ನನಗೆ ಇಂಪಾರ್ಟೆಂಟು ನನಗೆ ಜನಗಳಿಗೆ ಏನಾದರೂ ಒಂದು ಈ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿರಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಏನಾದರೂ ಒಂದು ಜನತೆಯ ಒಂದು ವಿಶ್ವಾಸ ಗಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಏನಿದೆ ಆ ಹಿನ್ನೆಲೆಯಲ್ಲಿ ನಾನು ಸ್ವಲ್ಪ ಹೆಚ್ಚಿನ ಒಂದು ದೇಹಕ್ಕೆ ಶ್ರಮ ಏನು ಕೊಡ್ತೇನೆ ಅದರಿಂದ ಈ ರೀತಿಯ ಒಂದು ಸಮಸ್ಯೆ ಒಂದು ಟೆಂಪರರಿಯಾಗಿ ಏನಿದೆ ಏನು ಅಂತ ಸಮಸ್ಯೆ ಇಲ್ಲ ಎಲ್ಲ ರೀತಿ ಚಿಕಿತ್ಸೆ ಮಾಡಿದ್ದಾರೆ ಎಲ್ಲ ನೋಡಿದ್ದಾರೆ ಏನು ಸಮಸ್ಯೆ ಇದೆ ಇಲ್ಲ ರೆಸ್ಟ್ ತಗೊಳ್ತಕ್ಕಂಥ ಸೂಕ್ತ ಅಂತ ಹೇಳಿದ್ದಾರೆ ನಾನು ನಾಳೆ ದಿನ ಬಹುಶಃ ತೊಂಬತ್ತೆರಡು ವರ್ಷ ವಯಸ್ಸಿನ ಸನ್ಮಾನ್ಯ ದೇವೇಗೌಡರು ರಾಜ್ಯಸಭೆಯಲ್ಲಿ ನಾಳೆ ಏನು ಮಾತಾಡೋರಿದ್ದಾರೆ ಬಹುಶಃ ಅವ್ರು ಮಾತಾಡ್ತಕ್ಕಂಥದ್ರಲ್ಲಿ ಕಾವೇರಿ ನೀರಿನ ಪ್ರಸ್ತಾಪ ಅಂತೂ ಬಂದೇ ಬರುತ್ತೆ ಆ ಹಿನ್ನೆಲೆಯಲ್ಲಿ ಅವರ ಮೇಲೆ ಪಕ್ಕದ ತಮಿಳುನಾಡಿನ ಡಿ ಎಂ ಕೆ ಮತ್ತು ಬೇರೆ ಬೇರೆ ಸದಸ್ಯರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಅವರ ಭಾಷಣಕ್ಕೆ ಅಡಚಣೆ ಮಾಡ್ತಕ್ಕಂಥದ್ದು ಮೊದಲಿಂದ ನೋಡ್ಕೊಂಬಂದಿದ್ದೇನೆ ಆ ಹಿನ್ನೆಲೆಯಲ್ಲಿ ನಾನು ಆ ಒಂದು ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ನಾನು ಇರಬೇಕು ಅವ್ರ ಜೊತೆಗೆ ಒಂದು ದೊರೆಗೊಡಿಸಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ ನಾನು ವೈದ್ಯರುಗಳಲ್ಲಿ ಮನವಿ ಮಾಡಿದ್ದೇನೆ ರಾತ್ರಿ ನಾನೊಂದು ನಾಲ್ಕು ಗಂಟೆಗಳ ಕಾಲ ಇನ್ನೂ ನನ್ನ ಒಂದು ದೇಹದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು ಏನಾದರೂ ಇದ್ದರೆ ಫೋನ್ ಮಾಡ್ತೀನಿ ಅಂತಕ್ಕಂಥ ಹೇಳಿದ್ದೇನೆ ಅದ್ರ ಮೇಲೆ ತೀರ್ಮಾನ ಮಾಡ್ತೇನೆ ಮಾಡಬೇಕು ಆರೋ ಆರೋಗ್ಯ ಸಂಪೂರ್ಣ ಕೆಟ್ಟಿಲ್ಲ ನನಗೆ ಆರೋಗ್ಯ ಸಂಪೂರ್ಣ ಕೆಟ್ಟಿಲ್ಲ ಸ್ವಲ್ಪ ರೆಸ್ಟ್ಗೆ ಹೇಳಿದ್ದಾರೆ ಇನ್ನೂ ಒಂದು ವಾರ ಇದೆಯಲ್ಲ ಪಾದಯಾತ್ರೆಗೆ ಎರಡೂ ಪಕ್ಷಗಳ ಜಂಟಿ ಪಾದಯಾತ್ರೆಗೆ ಇನ್ನೂ ಎರಡು ದಿನಗಳ ಕಾಲ ಇನ್ನೂ ಒಂದು ವಾರ ಇದೆ ನಿಖಿಲ್ ಅವರು ಈಗ ಪಕ್ಷದ ಸಂಘಟನೆಯಲ್ಲಿ ನಮ್ಮ ಪಕ್ಷದ ಶಾಸಕ ಮಿತ್ರರುಗಳು ಮಾಜಿ ಶಾಸಕರು ಎಲ್ಲರ ಜೊತೆಗೂಡಿ ನನ್ನ ಅಬ್ಸೆನ್ಸನ್ನು ಅಪ್ ಮಾಡ್ತಕ್ಕಂಥದ್ರಲ್ಲಿ ಸಂಘಟನೆಗೆ ಏನು ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ಯಾವ ಸಮಸ್ಯೆಗಳಿಲ್ಲ ನನಗೆ ಡಾಕ್ಟರ್ಗಳು ವಿಶ್ರಾಂತಿ ಹೇಳಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ನನ್ನ ಜಾಗದಲ್ಲಿ ಪಾದಯಾತ್ರೆ ಅವರು ಪ್ರಾರಂಭ ಮಾಡ್ತಾರೆ ನಮ್ಮ ಶಾಸಕರು